ಜಾತಿಗಣತಿಯಲ್ಲಿ ವಿಶ್ವಕರ್ಮ ಸಮುದಾಯದವರು ಹಿಂದೂ ಹಾಗೂ ವಿಶ್ವಕರ್ಮ ಎಂಬುದಾಗಿ ನಮೂದಿಸುವಂತೆ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾದಂಥ ಮಂಡಿಬೆಟ್ಟ ಎನ್ ಬಸವರಾಜರವರು ತಿಳಿಸಿದ್ದಾರೆ. ಈ ವೇಳೆ ಟ್ರಸ್ಟ್ನ ಖಜಾಂಚಿ ಚಿಕ್ಕಾಡೆ ಭಾಸ್ಕರಾಚಾರ್ಯ, ನಿರ್ದೇಶಕರಾದ ಗಾಣದ ಹೊಸೂರು ಸಂಪತ್ಚಾರ್ ಇತರರಿದ್ದರು.
ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು ಜನಗಣತಿನ ಆಯೋ ಆಯೋಜನೆ ಮಾಡಿ ಕಾರ್ಯಕ್ರಮ ಮಾಡಬೇಕಂತ ಹೇಳಿ ಎಲ್ಲ ರಾಜ್ಯದಲ್ಲಿ ಹೊರಟಿದ್ದಾರೆ. ಇವತ್ತು ವಿಶ್ವಕರ್ಮ ಬಂಧುಗಳೇ, ನಮ್ಮ ಜನಕ್ಕೆ ಏನು ಸವಲತ್ತು ಸಿಗ್ಬೇಕಂತ ಹೇಳಿ ಇವತ್ತು ಜನಸಂಖ್ಯೆ ಹಿಂದೆ ಕಮ್ಮಿ ಇತ್ತು, ಈಗ ಜಾಸ್ತಿ ಆಗಿದೆ. ನಲವತ್ತು ನಲವತ್ತೈದು ಲಕ್ಷ ಇತ್ತು. ನಲವತ್ತೊಂದು ಉಪ ಪಂಗಡಗಳಿದೆ ನಮ್ಮ ವಿಶ್ವಕರ್ಮದಲ್ಲಿ. ಕಾಲಮ್ನಲ್ಲಿ ವಿಶ್ವಕರ್ಮ ಅಂತ ಹೇಳಿ ಜಾತಿ ಹಿಂದೂ ವಿಶ್ವಕರ್ಮ O A one five three eight ಕಾಲಮ್ನಲ್ಲಿ ಮಾಡಬೇಕು, ಘೋಷಣೆ ಮಾಡಬೇಕು ನಮೂದಿಸಿರ್ತದೆ. ಇವತ್ತು ಘನ ಸರ್ಕಾರ ಈ ರಾಜ್ಯದಲ್ಲಿ ನಲವತ್ತೊಂದು ಪಂಗಡ, ಕಂಬಾರು, ಪತ್ತಾರು, ಬಡಿಗೇರು ಎಲ್ಲ ಒಂದೇ ಒಂದೇ ಆಗಿ ವಿಶ್ವಕರ್ಮ ಅಂತ ಹೇಳಿ ಘೋಷಣೆ ಮಾಡಿದ್ರೆ ತುಂಬ ಒಳ್ಳೆಯದಾಗ್ತಿದೆ. ನಾವು ನಲವತ್ತೈದರಿಂದ ಐವತ್ತು ಲಕ್ಷ ಜನ ಬರ್ತೀವಿ ಕರ್ನಾಟಕ ರಾಜ್ಯದಲ್ಲಿ. ತಾವು ಇವತ್ತು ಮಾಡಿರೋದು ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ತುಂಬ ಒಳ್ಳೆಯದಾಗ್ತಿದೆ. ಪ್ರತಿ ವರ್ಷ ಮುಂದಿನ ವರ್ಷದಲ್ಲಿ ಆಯೋಗದಲ್ಲಿ ಆದಾಗ ಇನ್ನೂ ಜನಸಂಖ್ಯೆ ಜಾಸ್ತಿ ಆಗ್ತೀವಿ. ಹಾಗಾಗಿ ಇವತ್ತು ಅವರಿಗೆ ನಮ್ಮ ಸಮಾಜದಿಂದ ಅಭಿನಂದನೆ ಕೋರ್ತಾ ಇದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ.